ನಮಸ್ಕಾರ ರೀ ಎಲ್ಲರಿಗೂ, ಹೆಂಗದಿರಿ? ಆರಾಮದಿರಂತ ತಿಳ್ಕೊತೀನಿ ನೋಡ್ರಿ. ನಾನು ಕೂಡ ಆರಾಮದೀನಿ ನೋಡ್ರಿ. ಇವತ್ತು ನೋಡ್ರಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುರ್ಪಾಲಿ ಗ್ರಾಮಕ್ಕೆ ರೀ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಹೊರಟಿವಿ ನೋಡ್ರಿ. ನೋಡ್ರಿ, ಈಗ ಮಹಾಶಿವರಾತ್ರಿ ಇದ್ದ ಕಾರಣ ರೀ ಪ್ರಯಾಗ್ರಾಜಕ್ಕೆ ಹೋಗಿ ಹೊಳೆ ಸ್ನಾನ ಮಾಡಿ ಬರೋದಂತೂ ನಮಗಂತವ್ರಿಗೆ ಆಗೋದಿಲ್ಲ ರೀ. ಹಾಗಾಗಿ ಇಲ್ಲೇ ನರಸಿಂಹನ ದೇವಸ್ಥಾನಕ್ಕೆ ರೀ ಕೃಷ್ಣಾ ನದಿಗೆ ಸ್ನಾನಕ್ಕೆ ಹೊರಟಿವಿ ನೋಡ್ರಿ. ನನ್ನ ಗೆಳತಿಯರು ನಾನು ಕೂಡಿ. ಇಲ್ರಿ, ನಾವು ನದಿಗೆ ಹೋದೀವ್ರಿ. ನದಿಗೆ ಹೋಗಿ ಸ್ನಾನ ಮಾಡಿ ಆನಂತರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಪಡಿಬೇಕತ್ರಿ. ನೋಡ್ರಿ, ಇಲ್ಲಿ ನಾವು ಹೋಗುಟ್ಗೆನ ಒಬ್ರು ಅಜ್ಜಾರು ಹೊಳೆ ಸ್ನಾನಕ್ಕೆ ಬಂದಿರ್ರಿ. ನೋಡ್ರಿ, ಎಷ್ಟು ಪ್ರಶಾಂತವಾಗೈತಿ. ಬೆಳಗ್ಗೆನೆ ಹೋಗಿದ್ದೀವಲ್ರಿ, ಹೀಗಾಗಿ ಪ್ರಶಾಂತವಾದ ವಾತಾವರಣ ಐತ್ರಿ. ಹಿರಿಯರು ಹೇಳಿದಂಗೆ ರೀ, ಗಂಗಾ ಸ್ನಾನ ತುಂಗಾ ಪಾನ ಅನ್ನುವಂಗ್ರಿ ಒಮ್ಮೆ ಹೊಳಿ ಜಳಕ ಮಾಡ್ಕೊಂಡು ಆಸೆ ಐತ್ರಿ. ಅದು ಇವತ್ತೇ ನೆರವೇರ್ತು ನೋಡ್ರಿ. ನೋಡ್ರಿ, ಇಲ್ಲಿ ಹೊಳೆ ಪೂಜೆ ಮಾಡಿದೀವಿ ರೀ. ಮೊದ್ಲು ಕೃಷ್ಣಾ ನದಿಯ ಪೂಜೆ ಮಾಡಿದ್ವಿ. ಆ ನಂತರ ಮಕ್ಕಳನ್ನ ಸ್ನಾನ ಮಾಡ್ಸಾಕತ್ತೀವಿ ರೀ. ಇಲ್ಲಿ ನೋಡ್ರಿ, ಸ್ವಲ್ಪ ಅಕ್ಕಿ ತಂದಿದ್ದೆ ರೀ ನಾನು. ಮೀನುಗಳಿಗೆ ಒಗಿತಾ ಇದ್ದೀನಿ ನೋಡ್ರಿ. ಮೀನುಗಳು ಹೆಂಗೆ ಗೊಳೆ ಆಗತ್ತಾವ ನೋಡ್ರಿ ಎಲ್ಲಾನು. ಚಿಕ್ಕ ಚಿಕ್ಕ ಮೀನುಗಳು ನೋಡ್ರಿ ಅಲ್ಲಿ. ಹೊಳೆಯ ಪ್ರಶಾಂತವಾದ ವಾತಾವರಣವನ್ನು ನೀವೊಂದು ಸ್ವಲ್ಪ ನೋಡ್ರಿ. ಎಲ್ಲ ಕಡೆ ವಿಡಿಯೋ ಮಾಡಿ ತೋರಿಸ್ತೀನಿ ನೋಡ್ರಿ ನಿಮಗೂ ಕೂಡ. ಮಕ್ಕಳಿಗೆ ನೀರಂದ್ರೆ ಇಷ್ಟ ರೀ, ಆದ್ರೆ ಚಳಿಲಿ ನೀರು ಹಾಕಂಟ್ಲೆ ನಡಗಾಕ್ತಿದ್ರು ನೋಡ್ರಿ ಇಲ್ಲೆಲ್ಲ. ಮಕ್ಕಳಂತೂ ರೀ ತುಂಬಾ ಖುಷಿಪಟ್ಟು ಆಟ ಆಡಿದ್ರಿ ನೀರಾಗೆಲ್ಲ. ಆ ನಂತರ ನಾವು ಕೂಡ ಸ್ನಾನ ಮಾಡಿರಿ ದೇವ್ರ ದರ್ಶನ ತಗೋಕಂತ ಹೊರಟಿವಿ ನೋಡ್ರಿ. ಕೇಳಿಸ್ಕೊಂಡ್ರಲ್ರಿ ಗುಬ್ಬಿ ಹೆಂಗೆ ಚೂ ಚೂ ಅಂತ ಹೇಳ್ರಿ. ನೋಡ್ರಿ, ಇಲ್ಲಿ ಬ್ಯಾಸ್ಗೆ ಸ್ಟಾರ್ಟ್ ಆದ ಕಾರಣ ರೀ ಈಗ ಸದ್ಯಕ್ಕೆ ಸ್ವಲ್ಪ ನೀರು ಕಡಿಮೆ ಇದಾವೆ ರೀ. ಆದ್ರೆ ಮಳೆಗಾಲದಾಗ ಕೃಷ್ಣಾ ನದಿ ರೀ ತುಂಬ ಹರಿಯತ್ರಿ. ನೋಡಾಕ ಎರಡು ಕಣ್ಣು ಸಾಲಂಗಿಲ್ಲ ರೀ. ಸಿಟಿ ವಾತಾವರಣದಾಗ ಇದ್ದವ್ರು ರೀ ಬ್ಯಾಸ್ರ ಆದಾಗ ರೀ ಒಮ್ಮೆ ಇಲ್ಲಿ ವಿಸಿಟ್ ಮಾಡಿರಿ. ಜಮಖಂಡಿಗೆ ಬಂದ್ರಿ, ಜಮಖಂಡಿ ಕಡೆ ಟಕ್ಕೋಡ್ ಕ್ರಾಸ್ ರೀ. ಟಕ್ಕೋಡ್ ಕ್ರಾಸಿಂದ ಸುರ್ಪಾಲಿ ಊರು ಹತ್ತತ್ರಿ. ಸುರ್ಪಾಲಿ ಊರದಾಗ ಲಕ್ಷ್ಮೀ ನರಸಿಂಹನ ದೇವಸ್ಥಾನ ಐತ್ರಿ. ನಡ್ರಿ, ಈಗ ಒಳಗೆ ಕರ್ಕೊಂಡು ಹೋಗ್ತೀನಿ ರೀ ನಿಮ್ಮನ್ನೆಲ್ಲ. ಆದ್ರೆ ಎಂಥ ಸಮಯದಾಗ ರೀ ಕೃಷ್ಣಾ ನದಿ ತುಂಬ ಹರಿತೈತೆ ಅಂದ್ರು ರೀ ದೇವಸ್ಥಾನದ ಒಳಗಡೆ ಒಂದು ಹನಿ ನೀರು ಬರಲ್ದಂಗೆ ಕಟ್ಟಡ ಕಟ್ಟ್ಯಾರ ನೋಡ್ರಿ ಊರು ಹಿರಿಯರು. ಅದ ನನಗೆ ಭಾಳ ಮೆಚ್ಚುಗೆ ಆಯ್ತು ರೀ. ನೋಡ್ರಲ್ಲಿ ಸನ್ರೈಸ್ ನಮ್ಗೆ ಹೆಂಗೆ welcome ಮಾಡ್ತತ್ ನೋಡ್ರಿ. ಒಳಗಡೆ ರೀ ದೇವಸ್ಥಾನದ ಒಳಗಡೆ ಯಾವ ಚಂದ ಯಾವ ಥರ ಕಟ್ಟಡ ಕಟ್ಟ್ಯಾರ ನೋಡ್ರಿ. ಇಲ್ಲಿ ಭಕ್ತರು ಬಂದಾರ್ರಿ ದೇವಸ್ಥಾನದ ಒಳಗಡೆ. ಸುತ್ತಮುತ್ತ ಈ ಥರ ಐತ್ರಿ.
ನೋಡ್ರಲ್ಲಿ, ಪ್ರವಾಸಿಗರಿಗೂ ನೋಡಾಕ ಚಂದ ಐತ್ರಿ ಸ್ಥಳ. ದೇವಸ್ಥಾನದ ಒಳಗಡೆ ನೆರಳು ಐತ್ರಿ, ಕೂಡಾಕ ಅನುಕೂಲ ಮಾಡ್ಯಾರ್ರಿ, ಕುಡಿಯಾಕ ನೀರಿನ ವ್ಯವಸ್ಥೆ ಮಾಡ್ಯಾರ್ರಿ. ಒಳಗಡೆ ದೇವಸ್ಥಾನದ ಹತ್ತಿರ ಹೋಗ್ತಾ ಇದ್ದೀವ್ರಿ ನಾವೀಗ. ನಡೀರಿ. ನೋಡ್ರಲ್ಲಿ, ಲಕ್ಷ್ಮೀ ನರಸಿಂಹನ ಮೂರ್ತಿ ರೀ. ಏಕಶಿಲಾ ಬೃಂದಾವನದೊಳಗಡೆ ಕೆತ್ತಲ್ಪಟ್ಟಂಥ ಮೂರ್ತಿ ಅಂತ್ರಿ ಇದು. ಎಂಥದ್ದೇ ಸಮಸ್ಯೆ ಇರಲಿ, ಮಾಟ ಮಂತ್ರ ಹಣದ ಸಮಸ್ಯೆ ಏನೇ ಇಲ್ರಿ, ಈ ದೇವಸ್ಥಾನಕ್ಕೆ ಒಮ್ಮೆ ಬಂದು ದರ್ಶನ ತೊಗೊಂಡು ಹೋದ್ರ ರೀ ಎಲ್ಲ ಸಮಸ್ಯೆಗಳು ಪರಿಹಾರವಾಗ್ತಾವಂತ್ರಿ. ನೋಡ್ರಿ, ಇಲ್ಲಿ ತುಳಸಿ ಇಟ್ಟಾರಿ ಪಕ್ಕದಲ್ಲಿ ದೇವರಿಗೆ ಅರ್ಚನೆ ಮಾಡಾಕ. ಪಕ್ಕದಲ್ಲಿ ಬಲಭಾಗ ಕೃಷ್ಣನ ವಿಗ್ರಹ ಐತ್ರಿ. ನನ್ನ ಇಷ್ಟ ದೇವರಾದಂಥ ಕೃಷ್ಣ ಅಂದ್ರೆ ತುಂಬ ಖುಷಿ ಆತ್ರಿ. ಲಕ್ಷ್ಮೀ ನರಸಿಂಹನ ಮುಂದ್ಗಡೆ ರೀ ಪ್ರಾಣದೇವರಾದಂತಹ ಆಂಜನೇಯನ ವಿಗ್ರಹ ಐತ್ರಿ. ನೋಡ್ರಲ್ಲಿ. ಹೊರಗಡೆ ಬಂದ್ರಿ ಗಣಪತಿ ಹಾಗೂ ನಂದಿಯ ಶಿವಲಿಂಗದ ದರ್ಶನವನ್ನು ತೆಗೆದುಕೊಂಡ್ರಿ. ಪಕ್ಕದಲ್ಲಿರುವಂಥ ಗೋಡೆಯ ಮೇಲಿರುವ ಸಣ್ಣ ಸಣ್ಣ ಗಳನ್ನ ಕೆತ್ತನೆ ಮಾಡ್ಯಾರ್ರಿ. ಇನ್ನೊಂದು ವಿಶೇಷತೆ ಏನಂದ್ರ ರೀ, ಡಾಕ್ಟರ್ ಸುಧಾಮೂರ್ತಿ ಅಮ್ಮನವ್ರಿ ಇಲ್ಲಿ ಬಂದ ದೇವರ ದರ್ಶನ ತಗೊಂಡು ಹೋಗ್ತಾರ್ರಿ.
ಇನ್ನೊಂದು.
ತುಂಬ ನಿಸರ್ಗಮಯವಾದಂಥ ವಾತಾವರಣ ಐತ್ರಿ ಇಲ್ಲಿ. ನಮ್ಮದು ಉಪವಾಸ ಇದ್ದ ಕಾರಣ ರೀ ಸ್ವಲ್ಪ ಫರಾಳ ತಂದಿದ್ದೀವಿ ರೀ ನಾವೆಲ್ಲ. ಫಳಾರ್ ಇಲ್ಲಿ ತೊಗೊಂಡ್ರಿ, ನಂತರ ಹೊರಟೀವ್ರಿ. ನೋಡ್ರಿ, ನಾ ಮಾಡಿರುವಂಥ ವಿಡಿಯೋ ನಿಮಗೆ ಇಷ್ಟ ಆದ್ರೆ ರೀ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಿಂಗೆ ನಮ್ಮ ಉತ್ತರ ಕರ್ನಾಟಕ ಇರುವಂಥ ಪ್ರಸಿದ್ಧವಾದ ಸ್ಥಳಗಳನ್ನ ವಿಡಿಯೋ ಮಾಡಿ ಬಿಡ್ತೀನಿ ರೀ. ಧನ್ಯವಾದಗಳು ರೀ ಎಲ್ಲರಿಗೂ.